ಹಾಗೂ ಆತ್ಮಗೌರವಕ್ಕೆ ಧಕ್ಕೆ ಉಂಟು ಮಾಡಿದ ಮಹಿಳೆ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನು ಜಾರಿ ಮಾಡಬೇಕು. ಅಗತ್ಯ ಸೇವೆಗಳ ಕಾನೂನು ಅಡಿನಲ್ಲಿ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಒಳಪಡುವುದರಿಂದ ವೈದ್ಯರಿಗೆ ಹಾಗೆ ಹಾಗೂ ಸರ್ಕಾರಿ ನೌಕರರಿಗೆ ಹಲ್ಲೆ ಪ್ರಕರಣಗಳಲ್ಲಿ ಯಾವ ರೀತಿಯ ಕಾನೂನು ಸರ್ಕಾರ ಜಾರಿ ಮಾಡಿದೆ, ಅದೇ ರೀತಿಯಲ್ಲಿ ಕಠಿಣ ಕಾನೂನು ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಇತರ ಚಾಲಕರ ಮೇಲೆ ಹಲ್ಲೆ ನಡೆದಾಗ ಕಠಿಣ ಕಾನೂನು ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಎಲ್ಲ ಸಂಘಟನೆಗಳ ಮುಖಂಡರು. ಚಿರಾಯುವಾಗಲಿ,
ಜಯವಾಗಲಿ, ಚಿರಾಯವಾಗಲಿ,
ಆಟೋ ಚಾಲಕರ ಹೋರಾಟಕ್ಕೆ ಜಯವಾಗಲಿ, ಆಟೋ ಚಾಲಕರ ಐಕ್ಯತೆ ಚಿರಾಯವಾಗಲಿ, ಆಟೋ ಚಾಲಕರ ರಕ್ಷಣೆ ಬೇಕೇ ಬೇಕು, ಆಟೋ ಚಾಲಕರ ಮೇಲೆ ಹಲ್ಲೆ ಮಾಡುವ ಅಯೋಗ್ಯರನ್ನು ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ, ಆಟೋ ಚಾಲಕರ ರಕ್ಷಣೆಗೆ ಸಮರ್ಪಕ ಕಾನೂನು ಬೇಕೇ ಬೇಕು, ಆಟೋ ಚಾಲಕರ ರಕ್ಷಣೆಗೆ.
ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು. ಜೈಲಿಗೆ ತಳ್ಳಿ, ಜೈಲಿಗೆ ಬೇಕೇ ಬೇಕು. ಮಾತಾಡಿ, ಏನು ಇನ್ಸಿಡೆಂಟ್?
ಅಲ್ಲಿ ಬೈಕಲ್ಲಿ ಹೋಗ್ಬೇಕಾದ್ರೆ ಅವರು ಲೆಫ್ಟಲ್ಲಿ ರಾಂಗಾಗಿ ಬಂದರು. ನಾನು ರೈಟಲ್ಲಿ ಜಾಗ ಕೊಟ್ಟೆ. ಹಂಗುವೆ ಲೆಫ್ಟಿಗೆ ಬಂದ್ಬಿಟ್ಟು ಕಿರಿಚ್ಕೊಂಡ್ರು. ಕಿರ್ಚಿದ್ರಲ್ಲ ಅಂದ್ಬಿಟ್ಟು ಹೋಗಿ ಗಾಡಿ ಸೈಡ್ಗೆ ಹಾಕ್ದೆ. ಗಾಡಿ ಟಚ್ ಏನಾಗಿರಲಿಲ್ಲ. ಆದರೂ ವಿನಾಕಾರಣವಾಗಿ ಹಂಗೆ ಬೈತಾಯಿದ್ರು ಅನ್ನೋ ಕಾರಣದಿಂದ ವೀಡಿಯೋ ಮಾಡ್ತಿದ್ದೆ. ವೀಡಿಯೋ ಮಾಡ್ತಾಯಿದೆಯಲ್ಲ, ಏನು ಮಾಡ್ಕೋತಿ ವೀಡಿಯೋ ಮಾಡ್ಕೊಂಡು ಅಂದ್ಬಿಟ್ಟು ಚಪ್ಪಲಿಯಿಂದ ಹೊಡೆದ್ರು. ಅದಾದ ನಂತರ ನಾನು ಅಲ್ಲಿ ಪೊಲೀಸರು ಒಬ್ಬರು ಹೋಗ್ತಾಯಿದ್ರು. ಅವ್ರು ಬಂದು ಟೇಷನ್ ಹತ್ರ ಬಾ, ಕಂಪ್ಲೇಂಟ್ ಕೊಡು ಅಂದರು. ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಅಷ್ಟೊತ್ತಿಗೆ ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿದ್ದು, ಅವರೆಲ್ಲ ಬಂದರು. ಅವ್ರು ಬಂದು ಎಫ್ ಐ ಆರ್ ಹಾಕ್ಸಿ ಇದು ಮಾಡಿದ್ರು.
ನೀವು ಈ ಕಡೆ ಬನ್ನಿ, ಆ ಕಡೆ ನೀವು ಬನ್ನಿ ಸಂತೋಷ್.